Hi friends, welcome back to my YouTube channel. ನಾನಿವತ್ತು ಸಿಂಪಲಾಗಿ ಈಸಿಯಾಗಿ ಹಾಕುವಂತಹ ಒಂದು ಕ್ರೋಶೆ ಡಿಸೈನ್ನ ಯಾವ ರೀತಿ ಹಾಕೋದಂತ ತೋರಿಸ್ತಾ ಇದ್ದೀನಿ. ಈ ರೀತಿ ರಿಂಗ್ ಬೀಡ್ಸು ಮತ್ತು ಸ್ಮಾಲ್ ಬೀಡ್ಸು ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಪಲಾಗಿ ಇರೋ ಒಂದು ಕ್ರೋಶೆ ಡಿಸೈನ್ ಹಾಕೋದು ಅಂತ ನೋಡೋಣ. ಹೇಳ್ಬೇಕಂದ್ರೆ ಅರ್ಧ ಗಂಟೆಯಲ್ಲಿ ಹಾಕೋಬೋದು, ಒಂದೇ ಸ್ಟೆಪ್ಪಲ್ಲಿ ಮುಗಿಯುವಂತಹ ಒಂದು ಡಿಸೈನು. ನೀಡಲ್ ನಂಬರ್ ಲೆವೆನ್ ತೊಗೊಂಡಿದ್ದೀನಿ ನಾನು. ಯೂಶ್ವಲ್ಲ ತೊಗೊಳ್ಳೋದು ಲೆವೆನ್ ನಂಬರೇನೆ, ನೀವು ಟೆನ್ ಬೇಕಾದ್ರೆ ತೊಗೋಬೋದು. ಎಂಟೆಳೆ ದಾರನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಡ್ಜಲ್ಲಿ not hockey ready ಮಾಡಿದ್ದೀನಿ. ಬನ್ನಿ ಯಾವ ರೀತಿ ಹಾಕೋದು ನೋಡೋಣ. ಈ ರೀತಿ ಎರಡು ಕಲರಲ್ಲಿದೆ ಸಾರಿ. ಸಾರೀಲಿ ಪಲ್ಲುಲಿ ರೈಟ್ ಸೈಡಿಂದ ತೊಗೋಬೇಕು. ಈ ರೀತಿ ಸ್ಟಾರ್ಟಿಂಗು ಒಂದು ನಾಟ್ ಈ ರೀತಿ ಸ್ಟಾರ್ಟಿಂಗು ಒಂದು ಲಾಕ್ ಮಾಡಬೇಕು. ಇಲ್ಲಿ ಲಾಕ್ ಅಂದರೂ ಒಂದೇ, ಸಿಂಗಲ್ ಸ್ಟೆಪ್ ಅಂದರೂ ಒಂದೇ. ಎರಡು ಸಾರಿ ಪಕ್ಕದಲ್ಲೇ ಇನ್ನೊಂದು ಸಾರಿ ಲಾಕ್ ಮಾಡೋಣ. ಈ ರೀತಿ ಲಾಕ್ ಮಾಡಿ ಎರಡು ಚೈನ್ ಹಾಕೊಳ್ಳೋಣ. ಒಂದು, ಎರಡು. ನೀಡಲ್ ಮೇಲೆ ಒಂದು ಸಾರಿ ದಾರ ಅಂತಂದು ಎರಡು ಸಾರಿ ಲಾಕ್ ಮಾಡಿದ್ವಲ್ಲ ಅದ್ರ ಪಕ್ಕದಲ್ಲೇ ಈ ರೀತಿ ಡಬಲ್ ಕ್ರೋಶ ಮಾಡಬೇಕು. ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ. ಅದೇ ರೀತಿ ಇನ್ನೊಂದು ಸಾರಿ ಪಕ್ಕದಲ್ಲೇ ಪಕ್ಕ ಪಕ್ಕನೇ ಹಾಕಬೇಕು. ಈ ರೀತಿ ನೀಡಲ್ ಮೇಲೆ ಒಂದು ಸಾರಿ ದಾರ ಅಂತಂದು ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಈ ರೀತಿ ಕಾಣಿಸುತ್ತೆ. ಫಸ್ಟು ಎರಡು ಸಾರಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಎರಡು ಚೈನ್ ಹಾಕಬೇಕು. ಎರಡು ಚೈನ್ ಹಾಕಿ ಡಬಲ್ ಕ್ರೋಶ ಮಾಡಬೇಕು. ಪಕ್ಕ ಪಕ್ಕನೇ ಡಬಲ್ ಕ್ರೋಶ ಮಾಡ್ತಾ ಹೋಗಬೇಕು. ಎರಡು ಚೈನ್ ಹಾಕಿರೋದು ಕೌಂಟ್ ಮಾಡಿಕೊಂಡ್ರೆ ಫೋರ್ ಆಗುತ್ತೆ. ಈಗ ಥ್ರೆಡ್ ಮೇಲ್ ಮಾಡಿ ಒಂದು ಬೀಡ್ ಹಾಕ್ಕೊಳ್ಳೋಣ. ಈ ರೀತಿ ರಿಂಗ್ ಬೀಡ ಮತ್ತು ಈ ಸ್ಮಾಲ್ ಬೀಡ್ ಯೂಸ್ ಮಾಡ್ತಾಯಿದ್ದೀನಿ. ರಿಂಗ್ ಬೀಡ್ ಮಧ್ಯೆ ಸ್ಮಾಲ್ ಬೀಡ್ ಇಟ್ಟು ಈ ರೀತಿ ನೀಡಲ್ಗೆ ಹಾಕ್ಕೊಂಡು ಥ್ರೆಡ್ನ ನಿಧಾನಕ್ಕೆ ಪಾಸ್ ಮಾಡಬೇಕು. ಬೀಡೇನು ಲಾಕ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ರಿಂಗ್ ಬೀಡ್ಸ್ ಎಷ್ಟು ಪ್ಲೇಸ್ ಬೇಕೋ ಅಷ್ಟು ಪ್ಲೇಸ್ ಬಿಟ್ಬಿಟ್ಟು ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತಂದು ಈ ರೀತಿ ಇಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ಲೇಸ್ ಬೇಕು ಅನ್ನೋದು. ಅದರ ಪಕ್ಕದಲ್ಲಿ ಡಬಲ್ ಕ್ರೋಶ ಮಾಡೋಣ. ಎರಡರ ರಾಶಿ ಒಂದು ಸಾರಿ, ಮತ್ತು ಎರಡರ ರಾಶಿ ಒಂದು ಸಾರಿ, ಈ ರೀತಿ ಕಾಣುತ್ತೆ. ಮತ್ತು ಅದೇ ರೀತಿ ಮುಂದುವರಿಸ್ತಾ ಹೋಗೋಣ. ನೀಡಲ್ ಮೇಲೆ ಒಂದು ಸಾರಿ ದಾರ ತಂದು ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಇದೇ ರೀತಿ ಎಂಟು ಡಬಲ್ ಕ್ರೋಶನ ಹಾಕ್ತಾ ಹೋಗಬೇಕು. ತುಂಬ ಈಸಿಯಾಗಿ ಅರ್ಧ ಗಂಟೆಲಿ ಆಗ್ಬಿಡುತ್ತೆ. ಬಿಗಿನರ್ಸ್ನವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಕೊಡೋದ ಮರಿಬೇಡಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಕೊನೆಯವರೆಗೂ ವಿಡಿಯೋ ನೋಡಿ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆಗಿದೆ ಒಂದು ನೋಡೋಣ. ಒಂದು ಎರಡು ಮೂರು ನಾಲ್ಕು ಐದು ಆರಾಗಿದೆ. ಎರಡು ಹಾಕೋಣ. ಏಳು, ಇನ್ನೊಂದು, ಎಂಟು, ಈ ರೀತಿ ಕಾಣುತ್ತೆ. ಸ್ಟಾರ್ಟಿಂಗ್ ಮಾತ್ರ ನಾಲ್ಕು ಹಾಕಬೇಕು. ರಿಂಗ್ ಬೀಡ್ಸ್ ಹಾಕಿ ಮಧ್ಯ ಎಂಟು ಡಬಲ್ ಕ್ರೋಶ ಹಾಕ್ಬಿಟ್ಟು ಮತ್ತು ದಾರ ಮೇಲ್ ಮಾಡಿ ರಿಂಗ್ ಬೀಡ್ ಹಾಕೋಣ.
ನೋಡಿ, ಈ ರೀತಿ ಕಾಣುತ್ತೆ. ಈ ರಿಂಗ್ ಬೀಡ್ಸ್ ಬಂದಿರೋ ಹತ್ರ ಕುಚ್ಚು ಬರುತ್ತೆ. ಸಿಂಪಲಾಗಿ ಅರ್ಧ ಗಂಟೆಲಿ ಹಾಕ್ಬೋದು. ಈ ರೀತಿ ಕಾಣಿಸ್ತಾ ಐತೆ. ನಾನು ಪೂರ್ತಿ ಹಾಕ್ಬಿಟ್ಟು ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಡಿಸೈನ್ ಈ ರೀತಿ ಬಂದಿದೆ, ಈ ರೀತಿ ಕಾಣಿಸ್ತಾ ಇದೆ. ಈ ರಿಂಗ್ ಬೀಡ್ಸ್ ಬಂದಿರೋ ಹತ್ರ ಕುಚ್ಚು ಬರುತ್ತೆ. ಈ ರೀತಿ ಫಿನಿಶಿಂಗ್ ಬಂದಿದೆ. ಬೇಗ ಅರ್ಧ ಗಂಟೆಲಿ ಹಾಕುವಂತಹ ಡಿಸೈನ್ ಇದು. ನಾನು ಕುಚ್ಚು ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅನ್ನೋದ ನೋಡೋಣ. ಇದಕ್ಕೆ ಕುಚ್ಚು ಹಾಕಬೇಕು. ಆಲ್ರೆಡಿ ಹಾಕಿದ್ದೀನಿ ನಾನು, ತೋರಿಸೋದಕ್ಕೆ, ನಿಮಗೆ ತೋರಿಸೋದಕ್ಕೆ ಅಂತ ಎರಡು ಮಾತ್ರ ಬಿಟ್ಟಿದ್ದೀನಿ. ಅದಕ್ಕೆ ನೂರೈವತ್ತೇಳು ದಾರನ ಏರ್ ಪಿನ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರಿಂಗ್ ಇದೆಯಲ್ಲ, ಈ ರಿಂಗಲ್ಲಿ ಹಸಿನ ಈ ರೀತಿ ತೋರಿಸಿ. ನಾವು ಯೂಶ್ವಲಿ ಯಾವಾಗಲೂ ಫೈವ್ ಚೈನ್ ಹಾಕ್ಬಿಟ್ಟು ಕುಚ್ಚಾಕ್ತಾಯಿದ್ವಿ. ಇದು ರಿಂಗ್ ಬೀಡ್ಸ್ ಯೂಸ್ ಮಾಡಿ ಹಾಕಿರೋದ್ರಿಂದ ಈ ರಿಂಗಿಗೆ ಕುಚ್ಚಾಕಬೇಕು ಅಂತ ಮಾಡಿರೋದು. ಏರ್ ಪಿನ್ ರಿಮೂವ್ ಮಾಡಿ ಈ ರೀತಿ ಲೆವೆಲಾಗಿ ಇಟ್ಕೊಂಡು ನಾಟ್ ಹಾಕಬೇಕು. ಟೈಟಾಗಿ ಇಟ್ಕೊಂಡು ಹಾಕಿದ್ರೆ ಟೈಟಾಗಿ ಇಟ್ಕೋಬೇಕು. ಒಂದೆರಡು ಸರಿ ಲಾಕ್ ಹಾಕಿ ಈ ರೀತಿ ಲಾಕ್ ಹಾಕಬೇಕು. ಈ ರೀತಿ ಕಾಣುತ್ತೆ. ಥ್ರೆಡ್ನ ರಿಮೂವ್ ಮಾಡಬೇಕು. ಈ ರೀತಿ ಕಾಣಿಸುತ್ತೆ. ಇನ್ನೊಂದಿದೆ ಹಾಕೋಣ. ಬೀಡಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ತೋರಿಸ್ಬೇಕು. ಏರ್ ಪಿನ್ ರಿಮೂವ್ ಮಾಡಿ ಅದು ಟೈಟಾಗಿ ಇಟ್ಕೋಬೇಕು. ಥ್ರೆಡ್ ಮಿಸ್ ಮಾಡಬೇಡಿ, ಅಷ್ಟು ನೀಟಾಗಿ ಇಟ್ಕೋಬೇಕು.
ಈ ರೀತಿ ಒಂದು ಮೂರು ಸಾರಿ ಲಾಕ್ ಮಾಡಿ ಥ್ರೆಡ್ನ ರಿಮೂವ್ ಮಾಡಬೇಕು. ಈ ರೀತಿ ಥ್ರೆಡ್ ರಿಮೂವ್ ಮಾಡಿರಿ, ಈ ರೀತಿ ಕಾಣುತ್ತೆ. ಇದನ್ನು ಲೆವೆಲ್ಲಾಗೆ ಕಟ್ ಮಾಡಿ ನೀಟಾಗಿ ಆಮೇಲೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ.
ಫ್ರೆಂಡ್ಸ್ ನೋಡಿ, ಡಿಸೈನ್ ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ಈ ರೀತಿ ಕಾಣಿಸ್ತಾ ಇದೆ. ರಿಂಗಲ್ಲಿ ಕುಚ್ಚಾಕ ತೋರಿಸಿದ್ನಲ್ಲ, ಈ ರೀತಿ ಕಂಪ್ಲೀಟ್ ಆಗಿದೆ. ಸಿಂಪಲ್ಲಾಗಿ ಈಸಿಯಾಗಿ ರಿಂಗ್ ಬೀಡ್ಸ್ ಯೂಸ್ ಮಾಡಿ ಹಾಕುವಂತಹ ಡಿಸೈನ್ ಇದು. ಈ ರೀತಿ ಕಾಣುತ್ತೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋ, ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Thank you so much.